Audio Jungle.
ನಗರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಪಡೆಯಲು ಎರಡು ಪಕ್ಷದ ನಡುವೆ ಭಾರಿ ಸರ್ಕಸ್ ನಡೆದರೂ ಕೊನೆಗೆ ನಗರಸಭೆ ಅಧ್ಯಕ್ಷರಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ಆಪ್ತ 9ನೇ ವಾರ್ಡಿನ ಜೆಡಿಎಸ್ ಪಕ್ಷದ ಚಂದ್ರೇಗೌಡ ಚುನಾವಣೆ ಮೂಲಕ ಆಯ್ಕೆಗೊಂಡರೆ, ಉಪಾಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದೊಂದಿಗೆ ಗುರುತಿಸಿಕೊಂಡಿರುವ ಲತಾದೇವಿ ಕೂಡ ಚುನಾವಣೆ ಮೂಲಕ ಆಯ್ಕೆಗೊಂಡು ಬಿಜೆಪಿ ಮೈತ್ರಿ ಪಾಲನೆ ಒಂದು ಕಡೆ ನಡೆಯದೆ ಜೆಡಿಎಸ್ ಪಕ್ಷ ಬಿಜೆಪಿಗೆ ಟಾಂಗ್ ನೀಡಿದೆ.
ಅಧ್ಯಕ್ಷ ಹುದ್ದೆಗೆ ಸಲ್ಲಿಸಿದ ಅರ್ಜಿಯನ್ನು ಜೆಡಿಎಸ್ನ ಅಮೀರ್ ಖಾನ್ ವಾಪಸ್ ಪಡೆದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದ ಅರ್ಜಿಯನ್ನು ಜೆಡಿಎಸ್ನ ಗೌಸಿಯಾ ಅಲ್ಮಸ್ ಮತ್ತು ಹೇಮಲತಾ ವಾಪಸ್ಸು ಪಡೆದರು. ಜೆಡಿಎಸ್ನ ಗಿರೀಶ್ನ ಚನ್ನವೀರಪ್ಪ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದ ಅರ್ಜಿ ವಾಪಸ್ಸು ಪಡೆದರು. ಅಂತಿಮವಾಗಿ ಜೆಡಿಎಸ್ನ ಚಂದ್ರೇಗೌಡ ಹಾಗೂ ಕಾಂಗ್ರೆಸ್ನ ರೋಹಿನ್ ತಾಜ್ ಅಧ್ಯಕ್ಷ ಸ್ಥಾನದ ಅಂತಿಮ ಕಣದಲ್ಲಿ ಉಳಿದರು. ನಾಮಪತ್ರ ವಾಪಸ್ಸು ಪಡೆಯುವ ಅವಧಿ ಮುಕ್ತಾಯವಾಗುತ್ತಿದ್ದಂತೆ ಅಂತಿಮವಾಗಿ ಕಣದಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಜೆಡಿಎಸ್ನ ಎಂ ಚಂದ್ರೇಗೌಡ ಹಾಗೂ ಕಾಂಗ್ರೆಸ್ನ ರೋಹಿನ್ ತಾಜ್ ಉಳಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯ ಶಿಲ್ಪಾ ಹಾಗೂ ಲತಾದೇವಿ ಇದ್ದುದರಿಂದ ಚುನಾವಣಾ ಪ್ರಕ್ರಿಯೆಯನ್ನು ಚುನಾವಣಾ ಅಧಿಕಾರಿ ಮಾರುತಿ ಪ್ರಾರಂಭಿಸಿದರು. ಚುನಾವಣಾ ಅಧಿಕಾರಿ ಸೂಚನೆಯಂತೆ ನಿಯಮ ಪ್ರಕಾರ ಕೈ ಎತ್ತುವ ಮೂಲಕ ಚುನಾವಣೆ ಪ್ರಕ್ರಿಯೆ ನಡೆಸಿದರು. ಮೊದಲು ಅಧ್ಯಕ್ಷರ ಆಯ್ಕೆ ನಡೆಸಲು ನಿರ್ಧರಿಸಿದರು. ಮೊದಲು ಕಾಂಗ್ರೆಸ್ನ ರೋಹಿನ್ ತಾಜ್ ಹೆಸರು ಹೇಳಿ ಮತದಾನದ ಬಗ್ಗೆ ಚುನಾವಣಾ ಅಧಿಕಾರಿ ಸೂಚನೆ ನೀಡಿದರು. ರೋಹಿನ್ ತಾಜ್ ಪರವಾಗಿ ಕಾಂಗ್ರೆಸ್ನ ಇಬ್ಬರು ಸದಸ್ಯರು ಕೈ ಎತ್ತಿ ಬೆಂಬಲ ಸೂಚಿಸಿದರು. ಸ್ವಂತ ಅಭ್ಯರ್ಥಿ ರೋಹಿನ್ ತಾಜ್ ಹಾಗೂ ಮತ್ತೋರ್ವ ಮಹಿಳಾ ಸದಸ್ಯೆಯಿಂದ ಮತದಾನ ನಡೆಯಿತು. ನಗರಸಭೆ ಅಧ್ಯಕ್ಷರಾಗಿ ಜೆಡಿಎಸ್ನ ಎಂ ಚಂದ್ರೇಗೌಡ ಆಯ್ಕೆ ಖಚಿತವಾಗಿದ್ದರೂ ಅಧಿಕೃತ ಘೋಷಣೆ ಒಂದೇ ಬಾಕಿ ಇತ್ತು. ಹಾಸನ ನಗರಸಭೆ 9ನೇ ವಾರ್ಡ್ನಿಂದ ಗೆದ್ದಿದ್ದ ಚಂದ್ರೇಗೌಡ ಅವರನ್ನು ಅಂತಿಮವಾಗಿ ಹಾಸನ ನಗರಸಭೆ ಜೆಡಿಎಸ್ನ ತೆಕ್ಕೆಗೆ ಬಂದಿತ್ತು. ಕಾಂಗ್ರೆಸ್ನ ರೋಹಿನ್ ತಾಜ್ ವಿರುದ್ಧ ಇರುವವರು ಕೈ ಎತ್ತಿ ಎಂದಾಗ ಬಿಜೆಪಿ ಸದಸ್ಯರು ತಟಸ್ಥವಾಗುಳಿದರು. ಜೆಡಿಎಸ್ ಪಕ್ಷದ ಎಂ ಚಂದ್ರೇಗೌಡ ಅವರು ಒಟ್ಟು 34 ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಗೊಂಡರೆ, ಇವರ ಎದುರಾಳಿ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ರೋಹಿನ್ ತಾಜ್ಗೆ 2 ಮತಗಳು ಮಾತ್ರ ಬಂದು ಸೋಲು ಅನುಭವಿಸಿದರು. ಬಿಜೆಪಿಯಿಂದ ಗೆದ್ದ ಕೆಲವೇ ತಿಂಗಳಲ್ಲಿ ಜೆಡಿಎಸ್ ಜೊತೆ ಗುರುತಿಸಿಕೊಂಡಿದ್ದ ಲತಾದೇವಿಯನ್ನು ಆಯ್ಕೆ ಮಾಡಿಕೊಂಡರು. 2 ದಿನಗಳ ಹಿಂದೆ ಪ್ರೀತಂ ಗೌಡ ಸುದ್ದಿಗೋಷ್ಠಿ ನಡೆಸಿ ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡಿದ್ದರು. 20 ತಿಂಗಳ ಅವಧಿ 50-50 ಮಾಡಿ ಎಂದು ಹೇಳಲಾಗಿತ್ತು. ಪ್ರೀತಂ ಗೌಡ ಸಲಹೆಗೆ ಜೆಡಿಎಸ್ ಸೊಪ್ಪು ಹಾಕಲಿಲ್ಲ. ತಮ್ಮ ಜೊತೆಗೆ ಗುರುತಿಸಿಕೊಂಡಿದ್ದ ಬಿಜೆಪಿ ಸದಸ್ಯೆಯನ್ನ ಉಪಾಧ್ಯಕ್ಷೆ ಮಾಡಿ ಪ್ರೀತಂ ಗೌಡ ಟಾಂಗ್ ನೀಡಿದರೆ, ಸಭೆಯಲ್ಲಿ ಬಿಜೆಪಿ ವಿಪ್ ಕಾರಣ ತಮ್ಮ ವಿರುದ್ಧ ತಾವೇ ಮತ ಹಾಕಿದರೂ ಜೆಡಿಎಸ್ ಪಕ್ಷದವರು ಗೆದ್ದು ಬೀಗಿದರು. ಪ್ರೀತಂ ಗೌಡ ನೀಡಿದ ಎಲ್ಲ ಸಲಹೆಗಳನ್ನು ಜೆಡಿಎಸ್ ತಳ್ಳಿ ಹಾಕಿದೆ. TV 46 Malenadu news, Hassan.
BJP ಕೊಟ್ಟಿದ್ದೀವಲ್ಲ, ಬಿಜೆಪಿ
ಬಿಜೆಪಿ ಚಿಹ್ನೆಯಿಂದ ಗೆದ್ದಿರೋದಲ್ಲ.
ಅವ್ರಿಗೆ ಅವರೇ ಓಟ್ ಹಾಕ್ತಾರೆ, ವಿರುದ್ಧವ್ರು ಓಟ್ ಹಾಕ್ತಾರೆ.
ಚಿಹ್ನೆಗೆ ಕೊಟ್ಟಿದ್ದೀವಿ. ಸದಸ್ಯರಾಗಿ.
ಬಿಜೆಪಿಯಿಂದ ವಿಪ್ ಜಾರಿ ಮಾಡಿದಂತ ಅಭ್ಯರ್ಥಿಗೆ ನೀವು ಮತ ಚಲಾವಣೆ ಮಾಡಿಲ್ಲ ಅಂದ್ರೆ ಬಿಜೆಪಿ ಅವರಿಗೆ ಏನ್ ಆಕಾಂಕ್ಷೆ ಇದೆ, ಆ ಆಕಾಂಕ್ಷೆಯನ್ನು ಹೊರತುಪಡಿಸಿ ನಿಮಗೆ ಏನ್ ಅನುಕೂಲ
ಚಲಾಯಿಸಿಲ್ಲ.
ಈಗ ಬಿಜೆಪಿ ಅವರು ಇವ್ರನ್ನೇ ಆಯ್ಕೆ ಮಾಡಿದ್ರೆ ನಾವು ಇವ್ರಿಗೆ ಓಟ್ ಹಾಕ್ತೀವಿ.
ಅಂತ ಆ ರೀತಿ ಮಾಡ್ತೀರಿ ಅಂತ.
ಅಲ್ವಾ?
ಅಲ್ಲ, ಆಗ ಅವರು ಅಧ್ಯಕ್ಷ ಇವರೇ ಆಯ್ಕೆ ಮಾಡಿ ಅಂತ ಡಿಮ್ಯಾಂಡ್ ಇಟ್ಟರೆ ನೀವು ಒಪ್ತಿದ್ರ?
ಅವರು ಏನೋ ಇವ್ರ ವಿರುದ್ಧವಾಗಿ ಏನೋ ಬಿದ್ದಿರ್ಬೋದು, ಗೊತ್ತಿಲ್ಲ. ಬಟ್ ಕಮ್ಯುನಿಕೇಶನ್ ನನ್ನ ಹತ್ರ ಯಾರು ಕೂಡ ಚರ್ಚೆ ಮಾಡಿಲ್ಲ.
ಕಮ್ಯುನಿಕೇಶನ್ ಸಮಸ್ಯೆ. ಇದು ಅಭಿವೃದ್ಧಿ ಇದ್ರ ಮೇಲೆ ಪರಿಣಾಮ ಬೀರಲ್ಲ ಸರ್, ಈ ತರ ಸದಸ್ಯರು ಒಮ್ಮತ ಇಲ್ಲ.
ಸರಿ, ಇಲ್ಲ ಇಲ್ಲ, ಅದು ಅಭಿವೃದ್ಧಿಗೂ ಅಧ್ಯಕ್ಷ ಉಪಾಧ್ಯಕ್ಷರಿಗೂ, ಈಗ ಅಧ್ಯಕ್ಷರಿಗೂ ಮತ್ತು ಅಭಿವೃದ್ಧಿಗೂ ಏನು ಬೀಳಲ್ಲ. ಯಾಕಂದ್ರೆ 21 ಮೆಜಾರಿಟಿ ನಾವೇ ಇರೋದ್ರಿಂದ ಯಾವುದು ಕೂಡ ಸಮಸ್ಯೆ ಆಗಲ್ಲ. ಯಾಕಂದ್ರೆ ನಮ್ಮ ಜಿಲ್ಲಾ ಪಂಚಾಯತಲ್ಲಿ ನಾವು ಮೆಜಾರಿಟಿ ಇದ್ದು ಅಧ್ಯಕ್ಷರು ಬೇರೆ ಇದ್ದಾಗ ಇದು ಅಭಿವೃದ್ಧಿ ಕುಂಠಿತವಾಗುತ್ತೆ. ಈ ಕಳೆದ ಬಾರಿ ಚುನಾವಣೆಯಲ್ಲಿ ನಿಂತು ಅಧ್ಯಕ್ಷ ನಮ್ಮವರಿದ್ರು, ಅವರಿದ್ರು, ಆದ್ರೆ ಸಂಖ್ಯಾ ಬಲ ನಮ್ಮಲ್ಲಿತ್ತು.
ಸರ್, ಇದು
ಅವಾಗ ಅಭಿವೃದ್ಧಿ ಕುಂಠಿತ ಆಗೋದು. ಈಗ ಯಾವುದು ಅಭಿವೃದ್ಧಿ ಕುಂಠಿತ ಆಗಲ್ಲ ಸರ್. 15ನೇ ಹಣಕಾಸು ಬಂದಿದೆ. ಎಲ್ಲರೂ ಸದಸ್ಯರು ಒಮ್ಮತದಿಂದ ಯಾವುದು ಅನ್ಯಾಯ ಆಗದಿರಂಗೆ ಎಲ್ಲ ವಾರ್ಡ್ ಕೊಟ್ಟು ಕೆಲಸ ಮಾಡ್ತಾರೆ.
ಯಾಕೆ ಈ ರೀತಿ ವಾತಾವರಣ ಆಗಿದೆ? ಶಾಸಕರ ಜೊತೆ ಚರ್ಚೆ.